We are ಚಾನೆಲ್ನಿಂದ ನಾನು ಲಲಿತಾ ರಾಮಾಚಾರ್. ಇವತ್ತು ನಾನು ನಿಮಗೆ ಸಿಂಪಲ್ ಆಗಿರೋದು ಒಂದು ಬರ್ಫಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ಅದು ಹೇಗೆ ಮಾಡೋದು, ಏನೇನು ಬೇಕು ಎಲ್ಲ ನೋಡಿಸ್ತೀನಿ. ಇಂಥದ್ದು ಸಣ್ಣದಾಗಿ ಯಾವುದೋ ಒಂದೊಂದು ದಿವಸ ಮಕ್ಕಳಿಗೆ ಮಾಡಿಕೊಡ್ಬೇಕಾಗುತ್ತೆ. ಯಾರೋ ಒಬ್ಬರ ಫ್ರೆಂಡ್ಸ್ ಬಂದಾಗ, ನೆಂಟರು ಬಂದಾಗ ಅರ್ಜೆಂಟಾಗಿ ಇಂಥದ್ದೊಂದು ಬರ್ಫಿ ನೀವು ಮಾಡಿಕೊಡ್ಬೋದು. ಒಂದು ಸ್ನ್ಯಾಕ್ ಆಗುತ್ತೆ. ಖಾರದ ಜೊತೆ ಈ ಥರದ್ದು ಒಂದು ಸಿಹಿ ಹಿಟ್ಟು ಮಾಡ್ಬೋದು. ಇದು ಹೇಗೆ ಮಾಡೋದು ನೋಡಿಸ್ತೀನಿ. ಇದಕ್ಕೆ ನಾನೇನೇನು ತಗೊಂಡಿದ್ದೀನಿ ಅಂದರೆ ಕಾರ್ನ್ಫ್ಲೋರ್ ಮತ್ತು ಸಕ್ಕರೆ, ಕೇಸರಿ, ಗೋಡಂಬಿ, ತುಪ್ಪ. ಜಾಸ್ತಿ ಪದಾರ್ಥನೇ ಇಲ್ಲ, ಕಡಿಮೆ ಪದಾರ್ಥಗಳಿಂದ ಮಾಡಿರೋದು. ಇದನ್ನು ಹೇಗೆ ಮಾಡೋದು ತೋರಿಸ್ತೀನಿ. ಮೊದಲು ನಾವು ಒಂದು ಬಟ್ಲು ಮಾತ್ರ ಕಾರ್ನ್ಫ್ಲೋರ್ ತಗೊಂಡೆ ನಾನು. ಒಂದು ಬಟ್ಲು ಕಾರ್ನ್ಫ್ಲೋರ್ ನೀವು ನೋಡಿದರೆ ಆ ಬಟ್ಲು, ಆ ಬಟ್ಟಲಿಗೆ ನೀರು ಹಾಕಿ ಅದನ್ನು ಚೆನ್ನಾಗಿ ಬೆರೆಸಿದೆ. ಒಳ್ಳೆ ಅದು ಒಂದು ಸ್ವಲ್ಪ ಕಾರ್ನ್ಫ್ಲೋರು ಈ ಅಂಟಂಟಾಗುತ್ತೆ. ಅದನ್ನು ಚೆನ್ನಾಗಿ ನೀವು ಬೆರೆಸ್ಬೇಕು. ಅದನ್ನು ಬೆರೆಸಿ ನೀರು ಜಾಸ್ತಿ ಹಾಕಬೇಕು. ನೀರು ದೋಸೆಗೆ ನಾವು ನೀರು ಹಾಕಿರ್ತೀವಲ್ಲ, ದೋಸೆ ಹಿಟ್ಟು ಅದಕ್ಕೆಲ್ಲ ಇನ್ನೂ ಜಾಸ್ತಿ ನೀರು ಹಾಕಿ ಅದನ್ನು ಮಾಡಿಟ್ಕೊಳ್ಳೋದು. ಆಮೇಲೆ ಇನ್ನೊಂದು ಕಡಾಯಿಗೆ ನಾವು ಒಂದು ಬಟ್ಲು ನಾನು ಕಾರ್ನ್ಫ್ಲೋರ್ ತಗೊಂಡಿದ್ದಕ್ಕೆ ಒಂದು ಬಟ್ಲು ತುಂಬ, ಅದೇ ಬಟ್ಲಲ್ಲಿ ತುಂಬದಷ್ಟು ಒಂದು ಸಕ್ಕರೆ ತಗೊಂಡು ಆ ಕಡಾಯಿಗೆ ಹಾಕ್ಕೊಳ್ತೀವಿ. ಆ ಕಡಾಯಿಗೆ ಹಾಕಿ ಸ್ವಲ್ಪ ನೀರು ಹಾಕಿದ್ರೆ ಅದು ಕರಗ್ತಾ ಬರುತ್ತೆ. ಅದು ತುಂಬ ಕರಗಿ ಅದು ಪಾಕ ಬರಬೇಕು ಆ ಥರ ಏನಿಲ್ಲ, ಒಂದು ಎಳೆ ಪಾಕ ಬಂದೇ ಬರುತ್ತೆ. ಕುದಿಯೋಕೆ ಶುರುವಾದಾಗ ನಾವು ಒಂದು ಇನ್ನೊಂದು ಪಾತ್ರೆ ಒಳಗೆ ಒಂದು ತಟ್ಟೆ ಅಥವಾ ಒಂದು ಇದಕ್ಕೆ ತುಪ್ಪ ಸವರಿಟ್ಕೊಂಡಿರೋಣ ಮೊದಲೇ, ಏಕೆಂದರೆ ತಕ್ಷಣ ರೆಡಿ ಆಗಿಬಿಟ್ರೆ ಅದನ್ನು ಹಾಕಬೇಕಾಗತ್ತೆ. ಈಗ ಸಕ್ಕರೆ ಕರಗ್ತಾ ಇದೆ. ಏನು ಹಾಕಿದ್ನ ನಾನು ನೀರು, ಅದಕ್ಕೆ ಸಕ್ಕರೆ ಕರಗುತ್ತೆ. ಅದಕ್ಕೆ ಒಂದು ಚಮಚದಷ್ಟು ತುಪ್ಪ ಹಾಕಿದೆ ನಾನು. ಜಾಸ್ತಿ ತುಪ್ಪದ ಅವಶ್ಯಕತೆನೂ ಇಲ್ಲ ಇದಕ್ಕೆ, ನೀವು ಬೇಕಾದ್ರೆ ಹಾಕ್ಕೊಳ್ಬೋದಷ್ಟೇ, ಅವಶ್ಯಕತೆ ಏನಿಲ್ಲ. ಈಗ ನಾನೇನು ಅದು ಬೆರೆಸಿಟ್ಕೊಂಡಿದ್ದೆ ಕಾರ್ನ್ಫ್ಲೋರ್ ನೀರು, ಅದನ್ನು ಅದಕ್ಕೆ ಆ ಸಕ್ಕರೆ ಅದಕ್ಕೆ ಹಾಕಿದೆ. ತಿರುಗಿಸ್ತಾ ಇರಬೇಕು, ಕೈ ಕೈ ಆಡಿಸ್ತಾ ಇರಬೇಕು, ಬಿಡಬಾರ್ದು ಅದನ್ನು. ನೋಡಿ ನಾನು ತೋರಿಸಿದ್ನಲ್ಲ ಹಾಗೆ ಬರ್ತಾ ಇರುತ್ತೆ, ಆ ಗಟ್ಟಿ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಅದನ್ನು ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸ್ತಾ ಇದ್ರೆ ಅದು ಎಲ್ಲ ಸಕ್ಕರೆ ಆ ಕಾರ್ನ್ಫ್ಲೋರು ಎಲ್ಲ ಸೇರಿ ಬೆರೀತಾ ಬರುತ್ತೆ. ನೋಡಿ ನೋಡಿ ಹೇಗೆ ಬಂತು ಅಂತ, ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ಬಿಳಿದೆ ಬೇಡ ಅಂದ್ಬಿಟ್ಟು ಬೇಕಾದರೆ ಇನ್ನೊಂದೆರಡು ಚಮಚ ತುಪ್ಪ ಹಾಕ್ಕೊಂಡೆ ನಾನು. ಮಕ್ಕಳು ತಿನ್ನೋದು ನಾವು ತಿನ್ನಬೇಕಾದ್ರೆ ತುಪ್ಪದ ಒಂದು ಫ್ಲೇವರ್ ಇರಲಿ ಅಂತ ಹಾಕಿದೆ. ಆಮೇಲೆ ಸ್ವಲ್ಪ ಹಾಲಿನಲ್ಲಿ ನಾನು ಬಿಸಿ ಹಾಲಿನಲ್ಲಿ ಕೇಸರಿ ನೆನೆಸಿಟ್ಕೊಂಡಿದ್ದೆ ಒಂದು ನಾಲ್ಕೈದು ಬಣ್ಣಕ್ಕೋಸ್ಕರ. ಬೇರೆ ಫುಡ್ ಕಲರ್ ಹಾಕೋ ಬದಲು ಈ ಬಣ್ಣ ಹಾಕಿದೆ ನಾನು. ಕೇಸರಿ ನೆನೆಸಿಟ್ಕೊಂಡೆ. ಕೇಸರಿಯ ಘಮನೂ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ಎಲ್ಲ ಹಾಕಿ ಸಣ್ಣದಾಗಿ ಪೀಸ್ ಮಾಡಿಟ್ಕೊಂಡಿದ್ದೆ ಒಂದಿಷ್ಟು ಗೋಡಂಬಿ. ನೀವೇನು ಡ್ರೈ ಫ್ರೂಟ್ಸ್ ಬೇಕಾದ್ರೂ ಹಾಕ್ಬೋದು, ನಾನು ಗೋಡಂಬಿ ಮಾತ್ರ ಇಟ್ಕೊಂಡಿದ್ದೆ. ಆ ಗೋಡಂಬಿನ ಅದಕ್ಕೆ ಹಾಕಿ ನೋಡಿ ಅದೆಲ್ಲ ಹೇಗೆ ಬಂತು, ಒಂದು ಚೂರು ಅಂಟದೆ ಹೇಗೆ ತಳ ಬಿಟ್ಕೊಂಡು ಬಂತು. ಹಲ್ವಾ ಹಲ್ವಾ ಥರ ಬಂತು. ಹಲ್ವ ಥರ ಬೇಕಾದ್ರೂ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ನಾವು ಬರ್ಫಿ ಥರ ಬೇಕಾದ್ರೂ ಮಾಡಿ. ಈಗ ನಾನೇನು ತುಪ್ಪ ಹಚ್ಚಿಟ್ಕೊಂಡಿದ್ದೆ ಒಂದು ಪಾತ್ರೆಗೆ, ಒಂದು ತಟ್ಟೆಗೆ, ಗಾಜಿನ ತಟ್ಟೆಗೆ ಬಳಸ್ದೆ ನಾನು. ನೀವು ಯಾವ ತಟ್ಟೆ ಬೇಕಾದ್ರೂ ಬಳಸ್ಬೋದು. ಅದಕ್ಕೆ ಹಾಕಿ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಬಿಟ್ಬಿಡಿ, ತಣ್ಣಗಾಗಲಿ ಸ್ವಲ್ಪ. ಆಮೇಲೆ ಇನ್ನೊಂದು ಪ್ಲೇಟ್ ಮೇಲೆ ಅದಿಟ್ಟು ಮುಗ್ಚಿ ಹಾಕಿ. ಹಿಂಗೆ ಮುಗ್ಚಿ ಹಾಕ್ಬಿಟ್ರೆ ನೋಡಿ ಕ್ಲೀನಾಗಿ ಬರುತ್ತದು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಒಳ್ಳೆ ಆ ಮೆತ್ತಗೂ ಇದೆ, ಹದವಾಗೂ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ನಾವು ಸ್ವಲ್ಪ ಬಿಸಿ ಕಡಿಮೆ ಆಗಿದೆ ಈಗ. ಈಗ ಕಟ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪು. ಈ ಬರ್ಫಿ ಅಂದರೆ ಮಾಮೂಲಾಗಿ ಹೀಗೆ ಮಾಡೋದು. ಎಲ್ಲ ಕಟ್ ಮಾಡಿ ಒಂದು ಕಡೆ ಇಟ್ಕೊಂಡ್ರೆ ನಿಮಗೆ ಒಂದು ಸ್ವೀಟ್ ಆಯಿತು, ಸ್ವೀಟ್ ರೆಡಿ ಆಯಿತು. ತುಂಬ ರುಚಿಯಾದ ಸ್ವೀಟು. ಇದಕ್ಕೇನು ಜಾಸ್ತಿ ಸಾಮಾನು ಬಳಸಿಲ್ಲ ನಾನು, ತುಂಬ ಸುಲಭವಾಗಿ ಮಾಡ್ಕೊಳ್ಳೋ ಅಂಥದ್ದು. ನೋಡಿ ಒಳ್ಳೆ ಈ ಆಗ್ರಾ ಪೇಡ ಇದ್ದಂಗಿದೆ, ಎಷ್ಟು ಸೂಪರಾಗಿ ಮಾಡ್ಕೊಳ್ಳಿ ಇಂಥವು. ಇಂಥವೆಲ್ಲ ನಿಮಗಿನ್ನೂ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆಲ್ಲ ನನ್ನ ನಮಸ್ಕಾರ.